ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. Pro Kabaddi ಸೀಸನ್ 11ಕ್ಕೆ ದಿನಗಣನೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಯಾವಾಗ ಬೇಕಾದರೂ ಅನೌನ್ಸ್ಮೆಂಟ್ ಆಗ್ಬೋದು. Pro Kabaddi ಇಂಥ ದಿನಕ್ಕೆ ಸ್ಟಾರ್ಟ್ ಆಗ್ಬೋದು. ಆಕ್ಷನ್ ಡೇಟು ಕೂಡ ಅನೌನ್ಸ್ಮೆಂಟ್ ಆಗ್ಬೋದು. ಈಗ ಚರ್ಚೆಯಲ್ಲಿರೋದು ಒಂದೇ, ಬೆಂಗಳೂರು ಬುಲ್ಸಿಗೆ ಪವನ್ ಶರವತ್ ಬರಲೇಬೇಕು ಅನ್ನೋ ಒಂದು ಚರ್ಚೆಗಳು ನಡೀತಾ ಇದೆ ಅಂತ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಸೀಸನ್ 8ರ ತನಕ ಪವನ್ ಶರವತ್ ನಮ್ಮ ಟೀಮಲ್ಲಿದ್ದರು. ಅದೇ ರೀತಿ ಸೀಸನ್ 6ರಲ್ಲಿ ಚಾಂಪಿಯನ್ಸ್ ಆಗೋಕ್ಕೂ ಕೂಡ ಇವರೇ ಮೇನ್ ಆಗಿ ಕಾರಣ ಇತ್ತು. ಯಾವ ಕಾರಣಕ್ಕೋಸ್ಕರ ಪವನ್ ಶರವತ್ನ ಇಲ್ಲಿ ಬಿಟ್ಟರು ಆಕ್ಷನಲ್ಲಿ ಅನ್ನೋ ಕಾರಣವೂ ಗೊತ್ತಿರಲಿಲ್ಲ. ಅದೇ ರೀತಿ ವಿಕಾಸ್ ಕಂಡೋಲರ್ನ ಪರ್ಚೇಸ್ ಮಾಡಿದ್ರು, ಹಲವಾರು ಜನನ ಜಾಗದಲ್ಲಿ ಟ್ರೈ ಮಾಡಿದ್ರು ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಫೇಲ್ ಆಗ್ತಿದೆ ಬಿಟ್ಟರೆ ಸಕ್ಸಸ್ ಅಂತೂ ಕಾಣ್ತಾ ಇಲ್ಲ ಅಂತ ಹೇಳ್ಬೋದು. ಆದರೆ ಪವನ್ ಶರವತ್ತು ಕೂಡ ಅನ್ಕೊಂಡಷ್ಟು ಅವರಿಗೆ ಸಕ್ಸಸ್ ಸಿಕ್ಕಿಲ್ಲ. ಒಂದು ಮ್ಯಾಚ್ ಫುಲ್ಲು ಅವರು ರೂಲ್ಡ್ ಔಟ್ ಆಗಿದ್ರು ಇಂಜುರಿ ಕಾರಣದಿಂದ. ನೆಕ್ಸ್ಟ್ ಸೀಸನ್ನು ಚೆನ್ನಾಗಿ ಆಡಿದ್ರು ಕೂಡ ಅವರ ಟೀಮ್ ಅವರಿಗೆ ಸಪೋರ್ಟ್ ಮಾಡಿಲ್ಲ. ಈ ಕಾರಣಕ್ಕೋಸ್ಕರ ಪವನ್ ಶರವತ್ತು ಈ ವರ್ಷ ರಿಲೀಸ್ ಆಗೋದು ಪಕ್ಕ. ಯಾಕಪ್ಪ ಅಂದರೆ ಅಷ್ಟು ಕೋಟಿನಾಗ ಯಾರು ಕೊಟ್ಟು ಪ್ರೋ ಕಬಡ್ಡಿಲಿ ರಿಟರ್ನ್ ಮಾಡೋದು ಡೌಟು. ಆ ಕಾರಣಕ್ಕೋಸ್ಕರ ಈ ಸೀಸನ್ನು ಮತ್ತೊಮ್ಮೆ ಈಗಾಗಲೇ ಬೆಂಗಳೂರು ಬುಲ್ಸ್ ಪರ್ಚೇಸ್ ಮಾಡೋ ಇಂಟೆಂಟಲ್ಲಿದೆ. ಈಗಾಗಲೇ ಇವ್ರನ್ನ ಪರ್ಚೇಸ್ ಮಾಡಬೇಕಂದ್ರೆ 2.5 ಕೋಟಿ ಮಿನಿಮಮ್ ಇಟ್ಕೊಳ್ಳೇಬೇಕು. ಪ್ರೋ ಕಬಡ್ಡಿಯ ಸ್ಟಾರ್ ಪ್ಲೇಯರ್ ಆಗಿರೋ ಕಾರಣ 2.5 ಕೋಟಿ ಇವ್ರ ಮೇಲೆ ಇನ್ವೆಸ್ಟ್ ಮಾಡಲೇಬೇಕಾಗತ್ತೆ. ಈ ಕಾರಣಕ್ಕೋಸ್ಕರ ಬೆಂಗಳೂರು ಬುಲ್ಸ್ ಕೂಡ ಇವ್ರನ್ನ ಹೇಗೆ ಪರ್ಚೇಸ್ ಮಾಡೋದು ಐಡಿಯಾ ಮಾಡ್ತಾ ಇದೆ ಅಂತ ಹೇಳ್ಬೋದು. ತೆಲುಗು ಟೈಟನ್ಸ್ ಬಿಟ್ಟ ತಕ್ಷಣ ಇವ್ರನ್ನ ಹೇಗೆ ಮಾಡೋದು? ಯಾಕಪ್ಪ ಅಂದ್ರೆ ತೆಲುಗು ಟೈಟನ್ಸ್ ಹತ್ರ FBM card ಇರುತ್ತೆ, ಅಂದರೆ ರೈಟ್ ಟು ಮ್ಯಾಚ್ ಕಾರ್ಡ್ ಥರ ಇರುತ್ತೆ ಅಂತಲೇ ಹೇಳ್ಬೋದು. ಇವ್ರನ್ನ ಯಾರು ಪರ್ಚೇಸ್ ಮಾಡಿದ್ರೆ ಅಲ್ಲಿ ಆ ಕಾರ್ಡನ್ನು ಎತ್ತಿ ವಾಪಸ್ ಇವ್ರನ್ನ ತಗೋಬೋದು ಅಂತ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ಬಿಡ್ಡಿಂಗು ಜಾಸ್ತಿ ಜಾಸ್ತಿ ಮಾಡಬೇಕಾಗತ್ತೆ. ಅದೇ ರೀತಿ ನೆಕ್ಸ್ಟ್ ಇವ್ರನ್ನ ಪರ್ಚೇಸ್ ಮಾಡಲೂ ಬೇಕಾಗುತ್ತೆ. ಈ ಕಾರಣಕ್ಕೋಸ್ಕರ ಎರಡೂ ಕೂಡ ಐಡಿಯಾ ಮಾಡ್ತಿದೆ ಪವನ್ ಶರವತ್ನ ಪರ್ಚೇಸ್ ಮಾಡಲೇಬೇಕಂತ. ನಿಮಗೆ ಅನಿಸುತ್ತೆ ಪವನ್ ಶರವತ್ತರು ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಬರಬೇಕಾ ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.